ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ದಾರೆ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನು ಒಂದು ಸ್ನ್ಯಾಕ್ಸ್ ಮಾಡಾಕತ್ತೇನೆ ರೀ. ಇದು ಅಕ್ಕಿ ಹಿಟ್ಟಿನಿಂದ ರೀ ದಿಢೀರಾಗಿ ಮಾಡ್ಬೋದು. ಮನ್ಯಾಗ ಅಕ್ಕಿ ಹಿಟ್ಟಿದ್ರೆ ಅದಕ್ಕೇನು ಜಾಸ್ತಿ ಏನು ಸಾಮಗ್ರಿ ಏನು ಬೇಕಾಗಿಲ್ಲ. ಈಗ ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ ನಾನಿದನ್ನ ಸೋಸ್ಕೊಂಡು. ಇದಕ್ಕೀಗ ಏನೇನು ಹಾಕೋದಂತಂದು ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ನೋಡಿರಿ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಗ ಒಂದು ಕಪ್ ಅಕ್ಕಿ ಹಿಟ್ಟು ಹಾಕೊಂಡೇನಿ ರೀ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೋಬೇಕು. ಇದಕ್ಕೆ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊತೀನಿ ರೀ ನಾನು. ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು ರೀ, ಹಸಿ ಕಡಲೆ ಹಿಟ್ಟು ಇರ್ತೈತಲ್ಲ ಬಜ್ಜಿ ಮಾಡೋದು, ಅದನ್ನು ಹಾಕ್ಕೊತೀನಿ. ಈಗ ಇದನ್ನಿಷ್ಟು ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು ರೀ. ಮಿಕ್ಸ್ ಮಾಡಿಕೊಂಡು ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಅದಕ್ಕೆ ಒಂದು ಸಣ್ಣಗೆ ಹೆಚ್ಚಿಟ್ಕೊಂಡ್ರೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿರೋದು, ಸಣ್ಣ ಹೆಚ್ಚಿಟ್ಕೊಂಡು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಿಷ್ಟು ಇದ್ರೊಳಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕು ರೀ. ನೋಡಿರಿ, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡೀನಿ ಇದನ್ನ ಹಿಟ್ಟನ್ನ. ಇದಕ್ಕೀಗ ಸ್ವಲ್ಪ ಜೀರಿಗೆ ಹಾಕ್ಕೊಂತೀನಿ. ಈ ಥರ ಕೈಲಿ ತಿಕ್ಕಾಕೋಬೇಕು, ಒಂದು ಗಮ್ಮನ ಬರ್ತದೆ. ಒಂದು ಸ್ವಲ್ಪ ಕಲರ್ಗೋಸ್ಕರ ಒಂದು ಅರ್ಧ ಚಮಚ ಅಷ್ಟು ಅರಿಶಿನ ಹಾಕ್ಕೊತೀನಿ. ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊತೀನಿ. ನೋಡ್ರಲ್ಲಿ, ಸೋಡಾ ಪುಡಿ ಹಾಕ್ಕೊಂಡು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಮ್ಗೆ ಎಷ್ಟು ಹಿಟ್ಟು ತೊಗೊಂಡಿರ್ತೀವಿ ಅದ್ರ ಮೇಲೆ ಉಪ್ಪು ಹಾಕ್ಕೊಂಡು, ನಾನೀಗ ಒಂದು ಕಪ್ ಹಿಟ್ಟು ಅಕ್ಕಿ ಹಿಟ್ಟಿಗೆ ಒಂದು ಅರ್ಧ ಕಪ್ ಮೈದಾ ಹಿಟ್ಟು ತೊಗೊಂಡಿನಲ್ರಿ, ಈಗ ಅದಕ್ಕೆ ತಕ್ಕಂಗೆ ಉಪ್ಪು ಹಾಕ್ಕೊಂಡೀನಿ. ಈಗ ಇದನ್ನು ಹೆಚ್ಚಿಟ್ಕೊಂಡ್ರೆ ಉಳ್ಳಾಗಡ್ಡೆ ಅವನ್ನೆಲ್ಲ ಕೂಡ ಇದನ್ನು ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಇದಕ್ಕೆ ಕಲಸ್ಕೋಬೇಕು ರೀ. ಈ ಥರ ನೀಟಾಗಿ ಕಲಸ್ಕೋಬೇಕು ರೀ ಹಿಟ್ಟನ್ನು. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ಈ ಥರ ಕಲಿಸ್ಕೊಂಡು ಒಂದು ಸ್ವಲ್ಪ ಉಂಡೆ ಮಾಡೋದಕ್ಕೆ ಬರ್ಬೇಕು ರೀ ಹಿಟ್ಟು. ಒಂದಿಷ್ಟು ನೀಟಾಗಿ ಕಲಿಸ್ಕೊಂಡು ನಾದ್ಕೋಬೇಕು ರೀ. ನಾದ್ಕೊಂಡು ಈ ಥರ ಉಂಡೆ ಮಾಡಕ್ಕೆ ಬಂದಿರ್ಬೇಕು ರೀ. ನೋಡ್ರಿ, ಈಗ ಒಂದು ದೊಡ್ಡ ನಿಂಬೆಹಣ್ಣಿನ ಆಕಾರ ಉಂಡೆ ಮಾಡ್ಕೊಂಡೆ ನಾನು. ಇದೇ ಥರ ಇಷ್ಟು ಉಂಡೆ ಮಾಡಿಡ್ತೀನಿ ರೀ. ನೋಡಿರಿ, ಹಿಟ್ಟನ್ನ ಇಷ್ಟು ಈ ಥರ ಉಂಡೆ ಮಾಡಿಟ್ಕೊಂಡು ನಾನು ಒಂದು ಸೈಜಿನಾಗಿ. ಈಗ ಇದಕ್ಕೆ ಸ್ವಲ್ಪ ಅಂಗೈಗೆ ಎಣ್ಣೆ ಹಚ್ಕೊಂಡು ಸವರ್ಕೊಂಡು ನಮ್ಗೆ ಯಾವ ಅದಕ್ಕೆ ಬೇಕೋ ಆ ಥರ ಈ ಥರ ಪ್ರೆಸ್ ಮಾಡ್ಬೇಕು. ನೋಡ್ರಿ, ಈ ಥರ ಪ್ರೆಸ್ ಮಾಡಿ ಹಿಂಗೆ ರೌಂಡಾಗಿ ಶೇಪ್ ಮಾಡಿ, ದಪ್ಪ ಬೇಕಂದ್ರೆ ದಪ್ಪ, ಇನ್ನೊಂದು ಸ್ವಲ್ಪ ಮೀಡಿಯಮ್ ಸೈಜ್ ಒಳಗೆ ಈ ಥರ ಮಾಡಿ ಇಟ್ಕೋಬೇಕು ರೀ. ಈಗ ಎಣ್ಣೆ ಕಾಯಕ್ಕಿಟ್ಟೇನಿ ರೀ, ಅದ್ರೊಳಗೆ ಒಂದೊಂದು ಆ ಥರ ಮಾಡಿ ಒಂದು ಸ್ವಲ್ಪ ಅಲಿಚಿ ಮಾಡಿ ಬಿಡ್ತೀನಿ.
ಎಣ್ಣೆ ಕಾದೈತಿ. ಈ ಥರ ಮಾಡಿಟ್ಕೊಂಡು ಇವನ್ನ ನೋಡ್ರಿ, ಈ ಥರ ಮಾಡಿಡ್ಬೇಕು. ಒಂದು ಸ್ವಲ್ಪ ಅಗಲಾಗಿ ಅಲಚಿ ಮಾಡಿ ಇವನ್ನ ಒಂದೊಂದು ಎಣ್ಣೆ ಒಳಗೆ ಬಿಡ್ತೇನೆ. ಅದು ಎಷ್ಟು ಪಾತ್ರೆ ಎಷ್ಟು ಹಿಡಿತೈತೆ ಅಷ್ಟು. ನಾನು ಕಡಾಗಿ ಸಣ್ಣದು ಇಟ್ಕೊಂಡಿದ್ದೀನಿ, ದೊಡ್ಡದು ಇಟ್ಕೊಂಡಿಲ್ಲ. ಈ ಥರ ಬಿಡ್ಬೇಕು ರೀ. ಸಣ್ಣ ಉರಿ ಒಳಗೆ ಇಡಬೇಕು, ಯಾಕಂದ್ರೆ ಅದ್ರೊಳಗೆಲ್ಲ ಪೂರ್ತಿ ಬೇಯಬೇಕಲ್ಲ, ಅದು ಹಂಗಾಗಿ ಒಂದು 2 ಸೆಕೆಂಡ್ ಬಿಡ್ಬೇಕು ರೀ ಇದನ್ನು. ಹಂಗಾಗಿ ಹಿಂದಲೇ ಚಮಚ ಹಾಕಿದ್ರೆ ಹೊಡೆ ಚಾನ್ಸ್ ಇರ್ತೈತಿ. ಈ ಥರ ಗುಳ್ಳಿ ಗುಳ್ಳಿ ಬರ್ತೈತಿ ನೋಡ್ರಿ, ಅದು ಗುಳ್ಳಿ ಗುಳ್ಳಿ ಬಂದೈತಿ. ಈಗ ಒಂದೊಂದು ಒಳಸಿ ಹಾಕ್ತೀನಿ ನೋಡ್ರಿ. ಅದೇ ಅದೇ ಈ ಥರ ಗುಳ್ಳಿ ಗುಳ್ಳಿ ಬಂದಮೇಲೆ ಒಳಸಿ ಹಾಕ್ಬೇಕು. ಇಲ್ಲಾಂದ್ರೆ ನೋಡ್ರಲ್ಲ, ಅದೇ ನೋಡಿರಿ, ಒಂದು ಸೈಡ್ ಬೇಯ್ದವು. ಈಗ ಮತ್ತೊಂದು ಸೈಡು ಒಳಸಿ ಹಾಕ್ತೀನಿ ನೋಡಿರಿ. ಈಗ ಬೆಂದವು. ಈಗ ಎರಡು ಸರಿ ಒಳಸಿ ಹಾಕಿದ್ದಾಯ್ತು. ತೆಗಿತೀನಿ ನೋಡಿರಿ. ನೋಡಿರಿ ಯಾವ ಥರ ಸೌಂಡ್ ಬರ್ತದೆ ನೋಡಿರಿ. ಈಗ ಒಂದು ಪಾತ್ರೆ ತೆಗಿತೀನಿ. ಮತ್ತೊಂದು ಸೊಟ್ಟು ಬಿಟ್ಟು ನೋಡ್ರಿ ನಾನು. ಮತ್ತೊಮ್ಮೆ ಹಾಕಿದ್ನಲ್ರಿ, ಅದು ಬಂದಾಗ ನೋಡ್ರಿ. ಅದೇ ಈಗ ಒಳಸಿ ಹಾಕಿದ್ದೆ, ಪೂರ್ತಿ ಬಂದವು. ತೆಗಿತೀನಿ. ಈ ಥರ ಸ್ವಲ್ಪ ಕಂದು ಬಣ್ಣ ಬರ್ಬೇಕ್ರಿ ಅದು. ನೋಡಿರಿ ಬಂಧುಗಳೇ, ಸ್ನ್ಯಾಕ್ಸ್ ಸೂಪರಾಗಿ ರೆಡಿ ಆಯಿತು. ಬರೀ ಅಕ್ಕಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಮಾಡಿರೋದು ನೋಡಿರಿ. ಹೊಸ ಥರ ಏನೋ ಬಜ್ಜಿ ಅದೆಲ್ಲ ತಿಂದು ಇದಾಗಿತ್ತಂದ್ರೆ ದಿಡೀರನಾಗಿ ಈ ಥರ ಏನಾದ್ರು ತಿನ್ಬೇಕು ಅನಿಸಿದ್ರೆ ಈ ಥರ ಮಾಡ್ಕೊಂಡು ತಿನ್ನಿರಿ, ಭಾರಿ ಮಸ್ತ್ ಇರ್ತೈತೆ ನೋಡಿರಿ. ಚಾ ಜೊತೆ ಬೆಳಗ್ಗೆ ನಾಷ್ಟಾದಾಗಾದ್ರೂ ಈ ಥರ ಮಾಡ್ಕೊಂಡು ತಿನ್ಬೋದು ರೀ. ನೋಡಿರಿ ಒಳಗೆ ಹೆಂಗೆ ಕುದ್ದಿರ್ತೈತೆಲ್ಲ, ತರಕಾರಿ ಹಾಕಿರ್ತೀವಲ್ಲ ರೀ, ಉಳ್ಳಾಗಡ್ಡೆ ಮೆಣ್ಸಿನ್ಕಾಯಿ ಅದನ್ನೆಲ್ಲ. ನಾವು ತರಕಾರಿ ಆದರೂ ಹೆಚ್ಚು ಹಾಕ್ಕೊಬೋದು ಇದ್ರೊಳಗೆ. ನಾನು ತರಕಾರಿ ಹಾಕಿಲ್ಲ, ಬರೀ ಉಳ್ಳಾಗಡ್ಡೆ ಮೆಣ್ಸಿನ್ಕಾಯಿ ಅಷ್ಟೇ ಹಾಕೀನಿ. ಇದನ್ನ ನಾಷ್ಟದೊಳಗೂ ತಿನ್ಬೋದು, ಬರೀ ಟೀ ಜೊತೆ, ಸಂಜೆ ಟೀ ಜೊತೆ ಆದರೂ ತಿನ್ಬೋದು, ಭಾರಿ ಮಸ್ತ್ ಇರ್ತೈತಿ ನೋಡಿರಿ. ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.